ಲಾಲ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್ ಅವರ ವತಿಯಿಂದ ಹೊಸದಾಗಿ ಬುಕ್ಕಿಂಗ್ ಪ್ರಾರಂಭವಾಗಿ ಇಂದೇ ಸಂಪರ್ಕಿಸಿ. ಮಾಸಿಕ ಕಂತುಗಳ ನೂತನ ವಸತಿ ನಿವೇಶನಗಳು ಲಭ್ಯವಾಗಿದೆ. ಮಾರ್ಗ: ಹುಬ್ಬಳ್ಳಿ ಧಾರವಾಡ ರಸ್ತೆ, ಪ್ರೆಸಿಡೆಂಟ್ ಹೊಟೆಲ್, ಮರಡಗಿ ರಸ್ತೆ, ಆಯಿಲ್ ಮಿಲ್, ರೈಲ್ವೆ ಹಳಿಯಿಂದ 2-50 ಕಿಲೋಮೀಟರ್. ಉದ್ದೇಶಿತ ನಿವೇಶನ. ಲಾಲ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್, ಹುಬ್ಬಳ್ಳಿ ಇವರಿಂದ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳೊಂದಿಗೆ ನೂತನ ವಸತಿ ನಿವೇಶನಗಳು ಸುಲಭ ಮಾಸಿಕ ಕಂತುಗಳಲ್ಲಿ ಲಭ್ಯವಿರುತ್ತೆ ಹಾಗೂ ವಸತಿ ನಿವೇಶನಗಳ ಬುಕ್ಕಿಂಗ್ ಪ್ರಾರಂಭವಾಗಿರುತ್ತೆ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ನಗರ ಉಣಕಲ್ ಗ್ರಾಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ರಿಜಿಸ್ಟರ್ ನಂಬರ್ 353/3 ಒಟ್ಟು ಕ್ಷೇತ್ರ 2 ಎಕರೆ 5 ಗುಂಟೆಯಲ್ಲಿ ನೂತನ ವಸತಿ ನಿವೇಶನಗಳು ಲಭ್ಯವಿರುತ್ತೆ. ಪರಿಸರ ನೈರ್ಮಲ್ಯದಿಂದ ಆರೋಗ್ಯದ ಜೀವನ ಇದರಿಂದ ಮನಸ್ಸು ನಿರ್ಮಲ ಹೊಂದಿ ದೈನಂದಿನ ಕೆಲಸ ಕಾರ್ಯದಲ್ಲಿ ಗಳಿಕೆ ಯಶಸ್ಸು ಸಾಧ್ಯ ಮತ್ತು ಬದುಕು ನಮಗಷ್ಟೇ ಅಲ್ಲ, ನಮ್ಮ ಸಂಸಾರದ ಅವಲಂಬಿತರ ಭವಿಷ್ಯ ಯಶಸ್ಸಿನಿಂದ ಉತ್ತಮಗೊಳ್ಳಲು ವಾಸ್ತು ದಿಕ್ಸೂಚಿ ಪ್ರಕಾರ ನೈಋತ್ಯ ದಿಕ್ಕಿದ್ದು ಶುಭ ಲಾಭ ಮತ್ತು ಶಾರೀರಿಕ ಸಂಪತ್ತಿಗೆ ಮತ್ತು ನಿಶ್ಚಿತ ನೆಮ್ಮದಿಗಾಗಿ ಶುಭ ಸಂಕೇತ ಸ್ಥಳವೆಂದು ಅಭಿಪ್ರಾಯಿಸಲಾಗಿದೆ. ಸಂಪರ್ಕಿಸಬೇಕಾದ ಸಂಖ್ಯೆ 9916332871 ಹಾಗೂ 902622838.